ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಭಾರತ ಅಂತ ಹೇಳಿದರೆ ಅದು ಪುರುಷ ಪ್ರಧಾನವಾಗಿರುವಂತಹ ಒಂದು ಸಮಾಜ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಅನ್ನುವಂತಹ ಒಂದು ಜೀವಿಗೆ ಅದು ಯಾವಾಗಲೂ ಕೂಡ ಎರಡನೆಯ ಸ್ಥಾನವೇ ಆಗಿರುತ್ತೆ. ಇವತ್ತು ನಾನು ಇದೇ ರೀತಿಯಾಗಿ ಹೆಣ್ಣು ಮಗಳೊಬ್ಬಳು ತನ್ನ ಚಿಕ್ಕ ವಯಸ್ಸಿನಿಂದ ತಾನು ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿಕೊಂಡು ಬಂದಿರುವಂತಹ ಒಂದು ಮಲೆನಾಡಿನ ಒಂದು ಚಿತ್ರಣವನ್ನು ನಮಗೆ ತೋರಿಸ್ಕೊಡುವಂತಹ ಒಂದು ಕಾದಂಬರಿಯ ಕುರಿತು ನಿಮ್ಮೊಂದಿಗೆ ಒಂದಷ್ಟು ಮಾತನಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡೋದಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ಈ ಮಲೆನಾಡಿನ ಒಂದು ಕಾದಂಬರಿ ಅಂತ ಹೇಳಿದರೆ ಅದು ಎಂ ಕೆ ಇಂದಿರಾ ಅವರ ಫಣಿಯಮ್ಮ ಕಾದಂಬರಿ. ಈ ಫಣಿಯಮ್ಮ ಈ ಒಂದು ಕಾದಂಬರಿಯ ಕಥಾನಾಯಕಿ ಅಂತಲೇ ಹೇಳ್ಬೋದು. ಈ ಒಂದು ಕಾದಂಬರಿ ಅನ್ನುವಂಥದ್ದು ಅದು ಸುಮಾರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆಯುವಂತಹ ಒಂದು ಘಟನೆ. ಅದು ದೊಡ್ಡ ಮನೆ, ಆ ಊರಿನ ದೊಡ್ಡ ಬ್ರಾಹ್ಮಣರ ಮನೆ, ಅಲ್ಲಿ ಅಂಚೆ ಮನೆ ಅಂತ ಹೇಳಿ ಆ ಒಂದು ಮನೆಯನ್ನು ಕರೆಯಲಾಗ್ತಾ ಇರುತ್ತೆ. ಆ ಅಂಚೆ ಮನೆಯಲ್ಲಿ ಸಾಕಷ್ಟು ಜನ ಇದ್ದರು. ಎಷ್ಟು ಜನ ಇದ್ದರು ಅಂತ ಹೇಳಿ ಆ ಮನೆಯ ಜನರು ಯಾವತ್ತಿಗೂ ಕೂಡ ಎಣಿಸುವಂತಹ ಒಂದು ಕೆಲಸವನ್ನು ಮಾಡಿರಲೇ ಇಲ್ಲ. ಅಂದರೆ ಆವತ್ತಿನ ಕಾಲಕ್ಕೆ ಮನೆಯ ಜನರನ್ನು ಎಣಿಸೋದು ಅಂದರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂಥೇಳಿ ಎಣಿಸೋದು ಒಂದು ಮಹಾಪಾಪದ ಕೆಲಸ ಅನ್ನುವ ಹಾಗೆ ಅವರೆಲ್ಲ ಆವತ್ತಿನ ದಿನದಲ್ಲಿ ನೋಡ್ತಾ ಇದ್ರು. ಈ ಅಂಚೆ ಮನೆ ತುಂಬ ಜನಗಳು ಯಾವಾಗಲೂ ಇರ್ತಾ ಇದ್ದ ಕಾರಣದಿಂದಾಗಿ ಅದೊಂದು ಕೂಡು ಕುಟುಂಬವಾಗಿತ್ತು. ಈ ಕೂಡು ಕುಟುಂಬದಲ್ಲಿ ಯಾವಾಗಲೂ ಕೂಡ ಮದುವೆ, ಮುಂಜಿ, ನಾಮಕರಣ, ತೀರ್ಕೊಂಡವರ ಒಂದು ಕಾರ್ಯಗಳು, ಸೂತಕ ಅಂದರೆ ನಾವು ಮೈಲಿಗೆ ಅಂತ ಕರಿತೇವಲ್ಲ ಅದು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಮನೆಯಲ್ಲಿ ಸದಾ ಕಾಲ ನಡೀತಾನೆ ಇರ್ತಾ ಇತ್ತು. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯದ ಸಮಸ್ಯೆ ಆಯಿತು ಅಂತ ಹೇಳಿದರೆ ಮನೆಯಲ್ಲೇ ತಯಾರಿಸಿದಂತಹ ಔಷಧಿಗಳು ಅವರಿಗೆ ದೊರೀತಾ ಇತ್ತು. ಮನೆಯಲ್ಲಿ ಇರುವಂತಹ ಜಾನುವಾರುಗಳಿಗೂ ಕೂಡ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಆಯಿತು ಅಂತ ಹೇಳಿದರೆ ಮನೆಯವರೇ ಏನೋ ಒಂದಷ್ಟು ಆಯುರ್ವೇದದ ಔಷಧಿಗಳನ್ನು ಮಾಡಿ ಆ ಜಾನುವಾರುಗಳಿಗೂ ಕೂಡ ಆರೋಗ್ಯವನ್ನು ಸರಿ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಈ ಮನೆಯನ್ನು ಅಂಚೆ ಮನೆ ಅಂತ ಹೇಳಿ ಕರೀತಾ ಇದ್ರು. ಅಂದರೆ ಊರಿನ ಸುತ್ತಮುತ್ತಲು ಇರುವಂತಹ ಎಲ್ಲ ಹಳ್ಳಿಗಳಿಗೂ ಕೂಡ ಅಂಚೆ ಪತ್ರಗಳನ್ನು ಇವರೇ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಆವತ್ತಿನ ಕಾಲದಲ್ಲಿ ಇವರಿಗೆ ಸುಮಾರು 2 ರೂಪಾಯಿಗಳ ಸಂಬಳ ದೊರೀತಾ ಇತ್ತು. 2 ರೂಪಾಯಿ ಸಂಬಳ ಅಂತ ಹೇಳಿದರೆ ಅದು ಇವತ್ತಿಗೆ 1000ಕ್ಕೆ ಸಮ ಅಂತಲೇ ಹೇಳ್ಬೋದು.
ವಾರಕ್ಕೆ ಒಂದು ಬಾರಿ ಹೊರಗಡೆ ಹೋಗಿ ಸಂತೆಯಿಂದ ತಮ್ಮ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲವನ್ನು ಕೂಡ ತೆಗೆದುಕೊಂಡು ಬರ್ತಾ ಇದ್ರು. ಉಳಿದಂತೆ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಮನೆಯ ಹೊಲದಲ್ಲಿಯೇ ಬೆಳೀತಾ ಇದ್ರು. ಹೀಗೆ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಇನ್ನು ರೈಲು ಮಾರ್ಗ ಕೂಡ ಬಂದಿರಲಿಲ್ಲ. ರೈಲು ಎಲ್ಲೋ ಬಾಂಬೆ, ಮದ್ರಾಸ್, ಬೆಂಗಳೂರಿನಂತಹ ದೊಡ್ಡ ದೊಡ್ಡ ಊರಲ್ಲಿ ಬಂದಿದೆ ಅನ್ನುವಂತಹ ಒಂದು ವಿಚಾರ ಅವರ ಕಿವಿಗೆ ಬಿದ್ದಿತ್ತೇ ಹೊರತು ರೈಲ್ವೆಯನ್ನು ಕೂಡ ಅವ್ರು ಯಾರೂ ಕೂಡ ನೋಡಿರಲಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಕಾದಂಬರಿಯ ಕಥಾನಾಯಕಿಯ ಜನನ ಆಗತ್ತೆ. ಈ ಒಂದು ಕಾದಂಬರಿಯ ಕಥಾನಾಯಕಿಯೇ ನಮ್ಮೆಲ್ಲರ ಫಣಿಯಮ್ಮ. ಫಣಿಯಮ್ಮನ ಜನನವಾಗುವಂತಹ ಒಂದು ಸಂದರ್ಭದಲ್ಲಿ ಅವತ್ತು ನಮಗೆ ಇವತ್ತಿನ ಹಾಗೆ ಗಡಿಯಾರ ಇಲ್ಲ. ಅದರ ಜೊತೆಗೆ ಅವರಿಗೆ ದಿನಾಂಕವನ್ನು ಕೂಡ ನಿಖರವಾಗಿ ಹೇಳುವಷ್ಟು ಜ್ಞಾನ ಇಲ್ಲದೆ ಇರುವಂತಹ ಕಾಲ ಅದು. ಸುಮಾರು 1840, 1850ರ ಒಂದು ದಶಕದಲ್ಲಿ ನಡೆಯುವಂತಹ ಒಂದು ಘಟನೆ ಇದು. ಇಲ್ಲಿ ಫಣಿಯಮ್ಮನ ಜನನವಾಗುವಂತಹ ಒಂದು ಸಂದರ್ಭದಲ್ಲಿ ಅಲ್ಲಿ ಮನೆಯಲ್ಲಿ ಅದಾಗಲೇ ಸಾಕಷ್ಟು ಜನ ಅಜ್ಜಿಯಂದರು ಇರ್ತಿದ್ರು. ಯಾರಾದರೂ ಒಬ್ಬರು ಹೆರಿಗೆ ನೋವು ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ಬಾಣಂತಿಗೆ ಅವರನ್ನೇ ಹೆರಿಗೆಯನ್ನು ಮಾಡುವಂತಹ ಒಂದು ಕೆಲಸವನ್ನು ಕೂಡ ಅಲ್ಲಿ ಮಾಡ್ತಾ ಇದ್ರು. ಇಷ್ಟೆಲ್ಲ ಆಗುವಂತಹ ಸಂದರ್ಭದಲ್ಲಿ ಮಗು ಹುಟ್ಟಿದ ಕೂಡಲೇ ಮಗುವಿನ ಒಂದು ಘಳಿಗೆ ಬಟ್ಟಲನ್ನು ಇಟ್ಕೊಂಡು ಮಗುವಿನ ಹುಟ್ಟಿದಂತಹ ಸಮಯ, ಅದರ ಒಂದು ಜಾತಕ ಎಲ್ಲವನ್ನು ಕೂಡ ಬರೆಯುವಂತಹ ಕಾರ್ಯ ನಡೀತಾ ಇತ್ತು. ಫಣಿಯಮ್ಮ ಹೀಗೆ ತುಂಬಿದ ಒಂದು ಸಂಸಾರದಲ್ಲಿ ಆಕೆ ಬೆಳೆಯೋದಕ್ಕೆ ಶುರುವಾಗ್ತಾಳೆ. ಬೆಳೆಯೋದಕ್ಕೆ ಶುರುವಾಗುವಂತಹ ಸಂದರ್ಭದಲ್ಲಿ ಅವತ್ತಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ 5ನೇ ವಯಸ್ಸಿಗೆ ಉಪನಯನ, ಹೆಣ್ಣು ಮಕ್ಕಳಿಗೆ ಸುಮಾರು 7ರಿಂದ 9ನೇ ವಯಸ್ಸಿನ ಒಳಗಡೆಗೆ ಮದುವೆ ಮಾಡುವಂತಹ ಒಂದು ಕೆಲಸಗಳು ನಡೀತಾ ಇರುತ್ತೆ. ಅವತ್ತಿನ ಕಾಲದಲ್ಲಿ ಇವತ್ತಿನ ಹಾಗೆ ಮದುವೆಯಾಗುವ ಹುಡುಗನನ್ನಾಗಲಿ ಅಥವಾ ಹುಡುಗಿಯನ್ನಾಗಲಿ ನಿನ್ನ ಒಪ್ಪಿಗೆ ಇದೆಯಾ ಅಂತ ಹೇಳಿ ಕೇಳುವಂತಹ ಯಾವ ಸಂಪ್ರದಾಯಗಳು ಅವತ್ತು ಇರಲಿಲ್ಲ. ಮನೆಯಲ್ಲಿ ದೊಡ್ಡವರು ಏನು ಹೇಳ್ತಾರೋ ಅದನ್ನು ಮಾತ್ರ ಪಾಲಿಸ್ಕೊಂಡು ಹೋಗುವಂತಹ ರೀತಿ ರಿವಾಜುಗಳು ಇದ್ದಂತಹ ಕಾಲ. ಅಂತಹ ಸಂದರ್ಭದಲ್ಲಿ ಫಣಿಯಮ್ಮ ಸುಮಾರು ಒಂದು 7-8 ವರ್ಷದ ವಯಸ್ಸಿಗೆ ಬರ್ತಾಳೆ. ಅಂತಹ ಸಂದರ್ಭದಲ್ಲಿ ಆಕೆಗೆ ಮದುವೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರ ಮನೆಯ ಹಿರಿಯರಲ್ಲಿ ಬರುತ್ತೆ. ಮನೆಯ ಹಿರಿಯರಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರು ಅಂದರೆ ಅಂಚೆ ಮನೆಯವರು ಆಗಿದ್ದ ಕಾರಣದಿಂದಾಗಿ ಅವರಿಗೆ ಊರಿನ ಸಾಕಷ್ಟು ಜನ ಪರಿಚಯ ಇರ್ತಾರೆ. ಹಾಗಾಗಿ ಅವರಿಗೆ ಹುಡುಗಿಗೆ ವರನನ್ನು ಹುಡುಕುವಂಥದ್ದು ಸಾಕಷ್ಟು ಕಷ್ಟದ ಕೆಲಸ ಖಂಡಿತವಾಗಿಯೂ ಕೂಡ ಆಗಿರೋದಿಲ್ಲ. ಹಾಗಾಗಿ ಅವರಿಗೆ ಬೇಗನೆ ವರ ಸಿಗ್ತಾನೆ. ನಂಜುಂಡ ಅನ್ನುವಂತಹ ವರನನ್ನು ಜೊತೆಗೆ ಫಣಿಯಮ್ಮನ ಮದುವೆ ಕೂಡ ಅಲ್ಲಿ ನಿಶ್ಚಯ ಆಗತ್ತೆ. ಫಣಿಯಮ್ಮನ ಮದುವೆ ನಿಶ್ಚಯ ಆಗತ್ತೆ. ಇವತ್ತಿನ ಹಾಗೆ ಅವತ್ತು ಕೇವಲ 2-3 ದಿವಸದ ಮದುವೆಗಳು ಅಲ್ವೇ ಅಲ್ಲ. ಅವತ್ತು ನಡೀತಾ ಇದ್ದದ್ದೇ 8 ದಿನಗಳ ಮದುವೆ. 8 ದಿನಗಳ ಮದುವೆ ಆದ್ರೂ ಕೂಡ ಹುಡುಗ ಹುಡುಗಿ ಅಲ್ಲಿ ಮುಖ ನೋಡಲಿಕ್ಕೆ, ಮಾತನಾಡಲಿಕ್ಕೆ ಯಾವ ರೀತಿಯಾದಂತಹ ಅವಕಾಶಗಳು ಕೂಡ ಇರಲಿಲ್ಲ. ಅಲ್ಲಿ ಮದುವೆ ಮನೆಯಲ್ಲಿ ಸಾಕಷ್ಟು ಥರದ ಭಕ್ಷ್ಯ ಭೋಜನಗಳೆಲ್ಲವೂ ಕೂಡ ತಯಾರಾಗ್ತಾ ಇತ್ತು. ಆ ಚಿಕ್ಕ ಹುಡುಗಿಗೆ ಭಾರವಾಗಿರುವಂತಹ ಸೀರೆ, ಮೈತುಂಬ ಒಡವೆಗಳು ಅವೆಲ್ಲವನ್ನು ಕೂಡ ಆಕೆಗೆ ಮೈ ಮೇಲೆ ಹಾಕ್ಕೊಳ್ಳಿಕ್ಕೇ ಕಷ್ಟಪಡ್ತಾ ಇದ್ದಂತಹ ಫಣಿಯಮ್ಮನಿಗೆ 8 ದಿವಸಗಳ ಕಾಲ ಮದುವೆಯಾಗತ್ತೆ. ಮದುವೆಯ ನಂತರದಲ್ಲಿ ಹುಡುಗನ ಕಡೆಯವರು ಮದುವೆಯನ್ನು ಮುಗಿಸ್ಬಿಟ್ಟು ವಾಪಸ್ ಅವರ ಊರಿಗೆ ತೆರಳುತ್ತಾರೆ. ವಾಪಸ್ ತೆರಳುವಂತಹ ಸಂದರ್ಭದಲ್ಲಿ ಹುಡುಗಿಯ ಅಜ್ಜ ಹುಡುಗನ ಮನೆಯವರಿಗೆ ಹೇಳ್ತಾರೆ, ಹುಡುಗನಿಗೆ ಪೂರ್ಣ ವಯಸ್ಸು ಇದೆ, ಸುಮಾರು 8 ಮಕ್ಕಳನ್ನು ನಮ್ಮ ಮಗಳು ಹಡಿತಾಳೆ, ಹಾಗಾಗಿ ನೀವು ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯವೇ ಇಲ್ಲ ಅಂತ ಹೇಳಿ ಹೇಳಿರ್ತಾರೆ. ಅದಾದ ನಂತರದಲ್ಲಿ ತೀರ್ಥಹಳ್ಳಿಯಲ್ಲಿ ಅಂತ ಹೇಳಿದರೆ ಇವತ್ತಿಗೂ ನಮಗೆ ಪ್ರಸಿದ್ಧವಾದದ್ದು ಎಳ್ಳಮಾವಾಸ್ಯೆಯ ಜಾತ್ರೆ. ಜಾತ್ರೆಗೆ ಮನೆ ಮಂದಿ ಎಲ್ಲರೂ ಕೂಡ ಹೋಗಿರ್ತಾರೆ. ಬೀಗರ ಮನೆಗೆ ಹೋಗಿ ಬೀಗರ ಮನೆಯಲ್ಲಿ ಉಳಿದುಕೊಂಡು ಅಲ್ಲಿಂದ ಜಾತ್ರೆಗೆ ಹೋಗಿರ್ತಾರೆ. ಜಾತ್ರೆಗೆ ಅಮಾವಾಸ್ಯೆ ದಿವಸ ಹೋಗಿರ್ತಾರೆ. ಅವತ್ತು ಎಲ್ಲರೂ ಕೂಡ ಬಳೆಯನ್ನು ಹಾಕಿಸ್ಕೊಳ್ಬೇಕು ಜಾತ್ರೆಯಲ್ಲಿ ಅಂಥೇಳಿ ಎಲ್ಲರೂ ಮನೆ ಮಂದಿ ಎಲ್ಲ ಜಾತ್ರೆಯಲ್ಲಿ ಬಳೆಯನ್ನು ಹಾಕಿಸ್ಕೊಳ್ತಾರೆ. ಬಳೆಯನ್ನು ಹಾಕಿಸ್ಕೊಳ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಫಣಿಯಮ್ಮನ ಒಂದು ಇದು ಕೂಡ ಬರುತ್ತೆ. ಅಂದರೆ ಆಕೆಗೂ ಕೂಡ ಬಳೆಯನ್ನು ಹಾಕಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳೆ. ಅವಳ ತಲೆಯಲ್ಲಿ ಬಂಗಾರದ ಒಂದು ಬಿಲ್ಲೆ ಇರುತ್ತೆ. ಸುಮಾರು ಎಂ ಆಕಾರದ ಬಳೆ ಒಂದು ಬಿಲ್ಲೆಯನ್ನು ಆಕೆಯ ತಲೆ ಮೇಲೆ ಹಾಕಿರ್ತಾರೆ. ಆ ಒಂದು ಬಿಲ್ಲೆ ಅದು ಬಳೆಯನ್ನು ಹಾಕಿಸ್ಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ಕಳ್ಳತನ ಆಗುತ್ತೆ. ಅಷ್ಟು ದೊಡ್ಡ ಜಾತ್ರೆಯಲ್ಲಿ ಎಲ್ಲಿ ಅಂತ ಹೇಳಿ ಬಿಲ್ಲೆಯನ್ನು ಹುಡುಕುವಂಥದ್ದು, ಬಿಲ್ಲೆ ಅವರಿಗೆ ಸಿಗೋದಿಲ್ಲ. ಅಷ್ಟಾದ ನಂತರದಲ್ಲಿ ಆಕೆಯನ್ನು ಮನೆಗೆ ಕರ್ಕೊಂಡು ಬಂದು ಆಕೆಯನ್ನು ಒಂದು ರೂಮಿನಲ್ಲಿ ಅಂದರೆ ಒಂದು ಕೋಣೆಯಲ್ಲಿಯೇ ಕೂರಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ಅಲ್ಲಿ ಫಾಲ್ಗುಣ ಮಾಸ, ಮಾಘ ಮತ್ತು ಫಾಲ್ಗುಣ ಮಾಸ ಪ್ರಾರಂಭ ಆಗುತ್ತೆ. ಆ ಒಂದು ಮಾಘ ಮಾಸದಲ್ಲಿ ಕೆಲವೊಂದಷ್ಟು ಪೂಜೆಗಳನ್ನು ಆಕೆ ಮಾಡಬೇಕಾಗಿರುತ್ತೆ. ಆ ಒಂದು ಪೂಜೆಯನ್ನು ಮಾಡಲಿಕ್ಕೆ ಅಂತ ಹೇಳಿ ಅವಳು ಹೋಗುವಂಥ ಒಂದು ಸಂದರ್ಭದಲ್ಲಿ ತಟ್ಟೆಯಲ್ಲಿರುವಂತಹ ಕುಂಕುಮ ಅರಿಶಿಣದ ಒಂದು ಬಟ್ಲಿನಲ್ಲಿದ್ದಂತಹ ಕುಂಕುಮ ಅರಿಶಿಣಗಳು ಎರಡೂ ಕೂಡ ನೆಲಕ್ಕೆ ಚೆಲ್ಲಿ ಹೋಗುತ್ತೆ.
ಆಕೆಯ ತಾಯಿ ಅವಳಿಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಕೂಡ ಪ್ರಾರಂಭ ಮಾಡ್ತಾರೆ. ತಟ್ಟೆಯಲ್ಲಿರುವಂತಹ ಕುಂಕುಮ ಅರಶಿನ ಶುಕ್ರವಾರದ ಹೊತ್ತು ಯಾರಾದರೂ ಚೆಲ್ತಾರ ಅಂತ ಹೇಳಿ ಅವಳಿಗೆ ಬೈತಾರೆ. ಅದಾದ ನಂತರದಲ್ಲಿ ಹೇಗೋ ಪೂಜೆಯನ್ನು ಮುಗಿಸಿ ಅವಳು ಅಲ್ಲಿಂದ ಒಳಗಡೆ ಬರ್ತಾಳೆ. ಅದಾದ ಕೆಲವೇ ದಿನಗಳಲ್ಲಿ ಅವಳಿಗೆ ವಿಚಾರ ಗೊತ್ತಾಗತ್ತೆ, ಅಂದರೆ ಅವರ ಮನೆಯವರಿಗೆ ವಿಚಾರ ಗೊತ್ತಾಗತ್ತೆ. ಆಕೆಯ ಗಂಡ ಅಂದರೆ ಫಣಿಯಮ್ಮನ ಗಂಡ ನಂಜುಂಡ ಆತ ಕೆರೆಯ ಹತ್ತಿರ ಹೋದಂತಹ ಒಂದು ಸಂದರ್ಭದಲ್ಲಿ ಆತನಿಗೆ ನಾಗರ ಹಾವು ಕಚ್ಚಿ ಆತ ತೀರ್ಕೊಂಡಿದ್ದಾನೆ ಅಂಥೇಳಿ. ಅವನು ತೀರ್ಕೊಂಡಿದ್ದಾನೆ ಅಂಥೇಳಿ ಗೊತ್ತಾದ ನಂತರದಲ್ಲಿ ಮನೆಯವರಿಗೆಲ್ಲರಿಗೂ ಕೂಡ ದಿಗ್ಭ್ರಮೆ ಆಗತ್ತೆ. ಇದಾದ ನಂತರ ಆಕೆಗೆ ಅದರ ನಂತರದ ಕೆಲವೊಂದು ವಿಧಿವಿಧಾನಗಳನ್ನು ಮಾಡ್ತಾರೆ. ಅಂದರೆ ಆಕೆಯ ಬಳೆಯನ್ನು ಒಡೆಯೋದು, ಆಕೆಯ ಕುಂಕುಮವನ್ನು ಅಳಿಸೋದು, ಆಕೆಗೆ ಬಿಳಿ ಸೀರೆಯನ್ನು ಉಡಿಸೋದು, ಈ ರೀತಿಯಾದಂತಹ ಕೆಲವೊಂದು ಪದ್ಧತಿಗಳನ್ನು ಅವತ್ತಿನ ಕಾಲಕ್ಕೆ ಮಾಡ್ತಾ ಹೋಗ್ತಾರೆ. ಅದಾದ ನಂತರದಲ್ಲಿ ಆಕೆಯ ಜೀವನ ಹೇಗೆ ಪರಿವರ್ತನೆ ಆಗುತ್ತೆ, ಆಕೆ ಗಂಡನನ್ನು ಸಣ್ಣ ವಯಸ್ಸಿಗೆ ಕಳ್ಕೊಂಡು ಬಾಲ ವಿಧವೆಯಾದಂತಹ ಫಣಿಯಮ್ಮ ಮುಂದೆ ತನ್ನ ಜೀವನವನ್ನು ಹೇಗೆ ಕಳೀತಾಳೆ, ಅವಳು ಮುಂದೆ ಏನೇನೆಲ್ಲ ಮಾಡ್ತಾಳೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚ್ಕೊಳ್ತೇನೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.